ಆಮೇಲೆ ಹೇಳ್ಬಿಟ್ಟಾಯ್ತು.
ಹೇಳ್ತೀನಿ.
ಇದೇನು?
ಪ್ರತಿ ವರ್ಷವೂ ಕೂಡ ಯಾವುದೋ ಒಂದು ದೈವಾನುಗ್ರಹ ನಾವೆಲ್ಲ ಸೇರ್ತಾ ಇದ್ದೀವಿ. ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಕ್ಕಂಥ ನಮ್ಮ ಆದ್ಯ ಕರ್ತವ್ಯ. 2025 ಆರಂಭವಾಗತಕ್ಕಂಥ ದಿನಗಳಿಂದ 1994 ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು ಅನೂಚಾನವಾಗಿ ಬರತಕ್ಕಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಆದರೆ 1-1-2025 ಹೊಸ ವರ್ಷ ಕೇವಲ ಕ್ರೈಸ್ತ ವರ್ಷವಲ್ಲ, ಇದು ಎಲ್ಲರಿಗೂ ವಿಶ್ವಕ್ಕೆ ಸೇರಿರ್ತಕ್ಕಂಥ ವರ್ಷ. ಈ ದೇವಸ್ಥಾನದಲ್ಲಿ ಸೌರಮಾನ ಯುಗಾದಿಯಾಗಲಿ, ಚಾಂದ್ರಮಾನ ಯುಗಾದಿಯಾಗಲಿ, ಕ್ರೈಸ್ತ ವರ್ಷ ಆರಂಭವಾಗಲಿ, ಪ್ರತಿಯೊಂದೂ ಕೂಡ ನಡೆಯತಕ್ಕಂಥ ಒಂದು ಹೊಸ ಬೆಳಕಿದೆ. ಆರಂಭವಾಗಿ ಮುಖ್ಯ ಕಾರಣೀಭೂತವಾಗಿರ್ತಕ್ಕಂಥ ಕರ್ನಾಟಕದ 6 ಕೋಟಿ ಕನ್ನಡಿಗರ ಹೃದಯ ಸ್ಪರ್ಶಿಯಾಗಿ ನಮ್ಮನ್ನು ಅಳಗಿರ್ತಕ್ಕಂತಹ ದೈವಾಧೀನರಾಗಿರ್ತಕ್ಕಂತಹ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಈ ಜಾಗಕ್ಕೆ ಪಾದಸ್ಪರ್ಶವನ್ನು ಮಾಡಿರ್ತಕ್ಕಂಥ ಶ್ರೀಮಠ ಮಹತ್ತರವಾದ ಸಂಕಲ್ಪ ಅಂತ ಹೇಳಿದರೆ ಖಂಡಿತ ತಪ್ಪು. ಪಾರ್ವತಮ್ಮನವರು, ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಿರತಕ್ಕಂತಹ ಸಂದರ್ಭದಲ್ಲಿ ಬೇಕಾದಷ್ಟು ಭಕ್ತಾದಿಗಳು ತಿರುಪತಿಯಲ್ಲಿ ದರ್ಶನ ಆಗದೇ ಇರ್ತಕ್ಕಂಥ ಅಣ್ಣ ಅವರು ಒಂದೇ ಒಂದು ಮಾತನ್ನ ಹೇಳಿದ್ರು, ಸ್ವಾಮಿಗಳೇ, ಇವರಿಗೆಲ್ಲ ಏನಾದರೂ ಒಂದು ಸಿಹಿಯನ್ನು ಹಂಚತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಬೇಕು, ಒಂದೇ ಹೊರಟು. ತಕ್ಷಣ ಪಾರ್ವತಮ್ಮನವರು 1,000 ರೂಪಾಯಿ ಕಾಣಿಕೆಯನ್ನು ಸ್ವಾಮಿಯವರ ಪಾದದಲ್ಲಿ ಇನ್ನೂ ಜ್ಞಾಪಕ ಇದೆ. ಆ 1,000 ಕಾಣಿಕೆ ಇವತ್ತು 2 ಲಕ್ಷ ಲಾಡು ವಿತರಣೆಗೆ ಆಗ್ತಾ ಇದೆ ಅಂತಂದರೆ ಅಣ್ಣ ಅವರ ಮನಸ್ಸಿನ ಸಂಕಲ್ಪ, ಕನ್ನಡ ನಾಡಿನ ಸಂಕಲ್ಪ, ಕರ್ನಾಟಕದ ಸಂಕಲ್ಪ, ಅವರ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಮನಸ್ಸು ಇವತ್ತು ಅನೂಚಾನವಾಗಿ ನಡೆದುಕೊಂಡು ಬಂದಿರತಕ್ಕಂಥ ದಿವಸದಲ್ಲಿ ಕೇವಲ ಲಾಡು ವಿತರಣೆ ಅಲ್ಲ, ಧಾರ್ಮಿಕ ವಿಧಿ ಪರಂಪರೆಯು ಮುಖ್ಯವಾಗಿರ್ತಕ್ಕಂಥ ಈ ದೇವಸ್ಥಾನದಲ್ಲಿ ಯೋಗಾನರಸಿಂಹನ ಮಹತ್ತರವಾಗಿರ್ತಕ್ಕಂಥ ಯೋಗ, ದೊರಕದೇ ಇರತಕ್ಕಂಥದ್ದು ದೊರಕತಕ್ಕಂಥದ್ದಕ್ಕೆ ಯೋಗ ಎಂಬತಕ್ಕಂಥ ಹೆಸರು. ಕ್ಷೇಮ ಅಂತಂದರೆ ಕಾಪಾಡ್ತಕ್ಕಂಥ ಹೆಸರು.
ಯೋಗ ಮತ್ತು ಕ್ಷೇಮ ಎರಡೂ ಕೂಡ ಹೊಸ ವರ್ಷಕ್ಕೆ ದೊರಕಲಿ ಎಂಬತಕ್ಕಂಥ ಅಭಿಪ್ರಾಯ. ಸ್ವಾಮಿಗೆ ಆವತ್ತು ಅಭಿಷೇಕ ಪುರಸ್ಸರವಾಗಿ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿ ವೈಷ್ಣವ ಕ್ಷೇತ್ರದಲ್ಲಿ ಮುಖ್ಯವಾಗಿರ್ತಕ್ಕಂಥ 4 ಕ್ಷೇತ್ರ, ಶ್ರೀರಂಗ ಕ್ಷೇತ್ರ, ಕಂಚಿ ಕ್ಷೇತ್ರ, ತಿರುಪತಿ ಕ್ಷೇತ್ರ, ಮೇಲುಕೋಟೆ ಕ್ಷೇತ್ರ, ಎಲ್ಲ ಜಾಗದಲ್ಲೂ ಕೂಡ ಹೂವಿನ ಮಾಲೆಯನ್ನು ಧರಿಸಿ ಸ್ವಾಮಿಗೆ ವಿಜೃಂಭಣೆಯಿಂದ ಧರಿಸಿ ಪ್ರಸಾದ ರೂಪದಲ್ಲಿರ್ತಕ್ಕಂತಹ ಪುಳಿಯೋಗರೆ ಪ್ರಸಾದವೋ, ಧಾರ್ಮಿಕ ವಿಧಿ ಪರಂಪರೆಗಳಿಗೆ ಬಂದಿರತಕ್ಕಂಥ ಪ್ರಸಾದವೋ, ಸಿಹಿಯನ್ನು ಉಣಬಡಿಸ್ತಕ್ಕಂಥ ಲಾಡು ಪ್ರಸಾದವೋ ಮಾಡ್ತಕ್ಕಂಥ ಮಹತ್ತರವಾದ ಸಂಕಲ್ಪ. ಹೋದ ವರ್ಷದವರೆಗೆ ಮಾಧ್ಯಮಿಕ ಪ್ರತಿನಿಧಿಗಳ ಒಂದು ಬೆಂಬಲದಿಂದ ಉತ್ತುಂಗ ಶಿಖರಪ್ರಾಯವಾಗಿ ಏರ್ತಾ ಇದೆ. ನಾನು ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ ನಮನವನ್ನು ಎಲ್ಲ ಮಾಧ್ಯಮ ವರ್ಗದವರಿಗೂ ಕೂಡ ನಾನು ನಮಿಸ್ತಾ ಇದ್ದೇನೆ. ಮೂರನೇದಾಗಿ ಪ್ರಾಕಾರೋತ್ಸವವನ್ನು ನಡೆಸ್ತಕ್ಕಂಥದ್ದು, ಅದಲ್ಲದೆ ವಿಶ್ವಶಾಂತಿ ದ್ಯೋತಕವಾಗಿರ್ತಕ್ಕಂಥದ್ದು, ಸಹಬಾಳ್ವೆಯನ್ನು ತೋರಿಸ್ತಕ್ಕಂಥದ್ದು, ಸಮಾನತೆಯನ್ನು ತೋರಿಸ್ತಕ್ಕಂಥದ್ದು, ಭಕ್ತಿಯ ಪರಂಪರೆಯನ್ನು ತೋರಿಸ್ತಕ್ಕಂಥದ್ದು ಎಲ್ಲವೂ ಕೂಡ 1-1-2025 ಆರಂಭ ಅಂತಕ್ಕಂಥ ಒಂದು ಸಂತೋಷದ ಸಂಗತಿಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರಲ್ಲೂ ಕೂಡ ನಮ್ಮ ಅಕ್ಕ ಅವರು ಕೂಡ ದಯಮಾಡಿಸಿದ್ದಾರೆ, ಅಣ್ಣ ಅವರು ದಯಮಾಡಿಸಿದ್ದಾರೆ. ಇವರಿಬ್ಬರನ್ನೂ ನಾನು ನೋಡಿದಾಗ ನನ್ನ ಹೃತ್ಕುಕ್ಷಿ, ಹೃತ್ಕರ್ಣ, ಅಯೋರ್ಟ, ಅಭಿಧಮನಿ, V1, V2 ಕಂಗೊಳಿಸ್ತವೆ. ಇದಕ್ಕಿಂತ ನಾನು ಜಾಸ್ತಿ ಮಾತನಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ಯೋಗ ನರಸಿಂಹನ ಕೃಪೆ ವಿಶ್ವಶಾಂತಿ ದ್ಯೋತಕವಾಗಿ ಎಲ್ಲರಿಗೂ ಒಳಿತನ್ನು ಮಾಡಲಿ ಎಂಬತಕ್ಕಂಥ ಮಾತನ್ನು ಮಾಧ್ಯಮ ಪ್ರತಿನಿಧಿಗಳ ಸಾನ್ನಿಧ್ಯದಲ್ಲಿ, ಸಾಮೀಪ್ಯದಲ್ಲಿ, ಸಾಯುಜ್ಯದಲ್ಲಿ ಹೇಳ್ತಾ ಇದ್ದೇನೆ.
ಜನತೆಗೆ ಶುಭಾಶಯವನ್ನು ಕೋರುತ್ತಾ ನಿಮಗೆಲ್ಲರಿಗೂ ವೇದ್ಯವಾದಂಥ ವಿಷಯ, ಪ್ರತಿ ವರ್ಷ ನೂತನ ವರ್ಷಾರಂಭದ ಪ್ರಯುಕ್ತ ಮೈಸೂರಿನ ವಿಜಯನಗರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ನೂತನ ವರ್ಷಾರಂಭದ ಪ್ರಯುಕ್ತ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ತಮ್ಮೆಲ್ಲರಿಗೂ ಅನೂಚನವಾಗಿ ನಡ್ಕೊಂಡು ಬಂದಿದೆ, ತಮಗೆಲ್ಲರಿಗೂ ವೇದ್ಯವಾದಂಥ ವಿಷಯ. ಈ ವರ್ಷ ಅಂದರೆ ದಿನಾಂಕ 1-1-2025ರಂದು ಬುಧವಾರ ಪರಮ ಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ 1-1-2025 ಬುಧವಾರ ಬೆಳಿಗ್ಗೆ 4 ಗಂಟೆಗೆ ಪ್ರಾರಂಭವಾಗುತ್ತದೆ. 4 ಗಂಟೆಗೆ ಶ್ರೀ ಸ್ವಾಮಿಗೆ ನಿತ್ಯಾರಾಧನೆ, ನಂತರ 4 ದಿವ್ಯ ಕ್ಷೇತ್ರಗಳಿಂದ ಬರ್ತಕ್ಕಂಥ ತೋಮಾಲೆ ಸೇವೆ, ಅದರಲ್ಲಿ ಒಂದು ಶ್ರೀರಂಗಂ ಕ್ಷೇತ್ರ, ಮಧುರೈ ಕ್ಷೇತ್ರ, ಕಾಂಚೀಪುರಂ ಕ್ಷೇತ್ರ, ಶ್ರೀವಿಲ್ಲಿಪುತ್ತೂರು ಕ್ಷೇತ್ರ, 4 ಕ್ಷೇತ್ರದಲ್ಲಿ ಬರ್ತಕ್ಕಂಥ ತೋಮಾಲೆಯನ್ನು ಶ್ರೀ ಸ್ವಾಮಿಗೆ ಧರಿಸಿ ವಿಶೇಷವಾದಂಥ ಅಲಂಕಾರವನ್ನು ಮಾಡಿ, ನಂತರ 50 ಕ್ವಿಂಟಾಲ್ ಪುಳಿಯೋಗರೆ ಪ್ರಸಾದವನ್ನು ನೈವೇದ್ಯ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ಮತ್ತು ಪುಳಿಯೋಗರೆ ಪ್ರಸಾದ ಎರಡನ್ನು ಹೊಸ ವರ್ಷದಂದು ಬೆಳಿಗ್ಗೆ 4 ಗಂಟೆಗೆ ಪ್ರಾರಂಭವಾಗಿ ನಿರಂತರವಾಗಿ ರಾತ್ರಿ 11 ಗಂಟೆವರೆಗೆ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ಅವರ ಅಮೃತ ಹಸ್ತದಿಂದ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಪ್ರಸಾದವನ್ನು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ 20-12-2024ರಂದು ಪ್ರಾರಂಭವಾಗಿದೆ ಲಡ್ಡು ತಯಾರಿ ಕಾರ್ಯಕ್ರಮ. ಈ ಕಾರ್ಯಕ್ರಮ 31-12-2024ರಂದು ಮುಕ್ತಾಯವಾಗುತ್ತದೆ. ಇದರಲ್ಲಿ 100 ಜನ ನುರಿತ ಬಾಣಸಿಗರ ತಂಡ ಅನವರತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಆಗಿರ್ತಕ್ಕಂತಹ ಪದಾರ್ಥಗಳು ಒಂದು 100 kg ಕಡಲೆ ಹಿಟ್ಟು, ಒಂದು 200 ಕ್ವಿಂಟಾಲ್ ಕಡಲೆ ಹಿಟ್ಟು, 200 ಕ್ವಿಂಟಾಲ್ ಸಕ್ಕರೆ, 5000 ಲೀಟರ್ ಖಾದ್ಯ ತೈಲ ರಿಫೈನ್ಡ್ ಆಯಿಲ್ ಹಾಗೂ ಉತ್ಕೃಷ್ಟವಾಗಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಏಲಕ್ಕಿ, ಜಾಕಾಯಿ, ಜಾಪತ್ರೆ, ಪಚ್ಕಲ್ಪುರ, ಡೈಮಂಡ್ ಸಕ್ಕರೆ ಎಲ್ಲವನ್ನು ವಿಶೇಷವಾಗಿ ತಯಾರಿ ಮಾಡಿ ದಿನಾಂಕ 1-1-2025ರಂದು ಬರುವ ಭಕ್ತಾದಿಗಳಿಗೆ ತಿರುಪತಿಯಲ್ಲಿ ಯಾವ ರೀತಿ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದವನ್ನು ಕೊಡ್ತಾರೋ ಅದೇ ರೀತಿ ಭಗವತ್ ಸಂಕಲ್ಪ ಆಗಿ ಭಾಷ್ಯಂ ಸ್ವಾಮೀಜಿಯವರ ಅಮೃತಹಸ್ತದಿಂದ ಬರುವ ಭಕ್ತಾದಿಗಳಿಗೆ ಲಡ್ಡು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ 94ನೇ ಇಸ್ವಿಯಲ್ಲಿ ಪ್ರಾರಂಭವಾಗಿತ್ತು. ಇದರ ಹಿನ್ನೆಲೆ ಏನಪ್ಪ ಅಂದರೆ, ನಿಮಗೆಲ್ಲ ವೇದ್ಯವಾದ ವಿಷಯ, 93ನೇ ಇಸ್ವಿಯಲ್ಲಿ ನವೆಂಬರ್ ತಿಂಗಳಲ್ಲಿ ರಾಜ್ಕುಮಾರ್, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ದಂಪತಿಗಳು ದೇವಸ್ಥಾನಕ್ಕೆ ಆಗಮಿಸಿ ಭಗವಂತನ ದರ್ಶನವನ್ನು ಪಡೆದು ಸ್ವಾಮೀಜಿಯವರ ಆಶೀರ್ವಾದ ಪಡೆದು, ಹಾಗೆ ಮಾತಾಡ್ತಾ ಇರಬೇಕಾದ್ರೆ ಸ್ವಾಮೀಜಿಯವರೇ, ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಜನರಿಗೆ ತಿರುಪತಿ ದರ್ಶನ ಬಹಳ ಕಷ್ಟವಾಗಿದೆ. ಅದರಲ್ಲೂ ಅಲ್ಲಿ ನೀಡ್ತಕ್ಕಂಥ ತಿರುಪತಿ ಮಾಡಿದ ಲಡ್ಡು ಪ್ರಸಾದ ಸಿಗೋದು ಇನ್ನೂ ಕಷ್ಟ. ಕಾಮನ್ ಪೀಪಲ್ಗೆ ತುಂಬ ಕಷ್ಟ ಇದೆ. ಆದ್ದರಿಂದ ನಮ್ಮ ದೇವಸ್ಥಾನದಲ್ಲಿ ಯಾಕೆ ನಾವು ಲಡ್ಡುವನ್ನು ಮಾಡಬಾರ್ದು? ಇದಕ್ಕೆ ಸ್ವಾಮೀಜಿಯವರಿಗೆ ಗಾಬರಿ ಆಗೋಯ್ತು. ಏನಪ್ಪ ಅಣ್ಣವ್ರು ಈ ಥರ ಆರ್ಡರ್ ಮಾಡಿದಾಗ ನಮಗೆ ಆಗಿನ ಕಾಲದಲ್ಲಿ ರಾಜ್ಕುಮಾರ್ ಸಾಹೇಬರು ಮಾತಾಡಿದಾರೆ ನಮಗೊಂಥರ ಖುಷಿ ಆಗೋದು ಆ್ಯಕ್ಚುಲಿ. ಆವಾಗ ಹೇಳಿ ಅಣ್ಣವರು ಏನಾಗಬೇಕು ಅಂತ ಹೇಳಿದ್ರು. ಇಲ್ಲೇ ಲಡ್ಡು ಪ್ರಸಾದ ಮಾಡಿ. ಸರಿ ಸ್ವಾಮಿ, ನೀವು ಹೇಳಿ ಯಾವ ಡೇಟು, ಮುಂದಿನ ವರ್ಷನೇ ಮಾಡೋದು. ಇದೇ ಆಗಿದ್ದು ಆ್ಯಕ್ಚುಲಿ. ಅದು ನಡೆದು ಬಂದ ಸಂದರ್ಭ ಅದು. ಆವಾಗ 94ನೇ ಇಸ್ವಿ 1/1/94ನೇ ಇಸ್ವಿಲಿ ದಿವಂಗತ ರಾಜ್ಕುಮಾರ್ ಸಾಹೇಬರು ನನ್ನ ಪ್ರಕಾರ ಅಲ್ಲ, ಹೇಳ್ಬಾರ್ದು, ಯಾರಿಗೂ 5 ಪೈಸಾ ಕೊಟ್ಟಿಲ್ಲ ಅವರು ಆ್ಯಕ್ಚುಲಿ. ಯಾಕೆ ಸಾಮಾನ್ಯವಾಗಿ ಯಾರಿಗೂ ಕೊಡೋದಿಲ್ಲ ಅವರು. ಸ್ವಾಮೀಜಿಯವರಿಗೆ 1000 ರೂಪಾಯಿ ಕೊಟ್ಟರು. ನನಗೆ ಆಶ್ಚರ್ಯ, ಯಾಕೆ ಪಾಪ ಜೋಬಲ್ಲಿ ದುಡ್ಡು ಇಟ್ಕೊಳ್ಳೋದಿಲ್ಲ ಅವರು. ನಾನು ನೋಡ್ದಂಗೆ ನಿಮಗೆಲ್ಲ ಗೊತ್ತಿರಬೇಕು ಆ್ಯಕ್ಚುಲಿ. ಸ್ವಾಮೀಜಿಯವರು 1000 ರೂಪಾಯಿ ಕೊಡ್ತಾರೆ, ಸ್ವಾಮೀಜಿಯವ್ರ ಕೈ ನಡುತ್ತೆ ಆ್ಯಕ್ಚುಲಿ. ಸೊ ಅಣ್ಣವ್ರು ಹೇಳಿದ್ದಾರೆ, ಅವರ ಆದೇಶ ಪಾಲಿಸಬೇಕು ಅಂತೇಳಿ 94ನೇ ಇಸ್ವಿಲಿ 4 ಜನ ಬಾಣಸಿಗರ ತಂಡ ತಿರುಪತಿಯಿಂದ ಕರೆಸಿದ್ರು. ಕರೆಸಿ 1000 ಲಡ್ಡುವನ್ನು ಮಾಡಿದ್ರು. ಆಗಿನ ಕಾಲದಲ್ಲಿ 1000 ರೂಪಾಯಿಗೆ 1000 ಲಡ್ಡು ಬರ್ತಾಯಿತ್ತು. ಈಗ ನಾನು 40 ಲಕ್ಷ ಖರ್ಚು ಮಾಡೋದು ನಾನು. ಆವಾಗ ಅಲ್ಲಿಂದ ಪ್ರಾರಂಭ ಆಗಿತ್ತು 94ನೇ ಇಸ್ವಿ. ಆವಾಗ ಅದೇ ಹಾಗೆ ಪ್ರತಿ ವರ್ಷ 1000ರಿಂದ 2000, 2000ದಿಂದ 4000, 5000, 10,000 ಕಾಲಕ್ರಮ ದಿನೇ ದಿನೇ ಜಾಸ್ತಿಯಾಗಿ ಇವತ್ತಿನ ದಿವಸ 2000ಕ್ಕೂ ಹೆಚ್ಚಾಗಿ ಲಡ್ಡು ಪ್ರಸಾದ ವಿತರಣೆ ಎಲ್ಲ ತಯಾರಿ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಒಂದು ಶೇಕಡ ಒಂದು 60 ಭಾಗ ತಯಾರಿಕೆ 2 ಲಕ್ಷಕ್ಕೂ ಮೀರಿ ಮಿಗಿಲಾಗಿದೆ, ಜಾಸ್ತಿನೇ ಆಗಿದೆ. ಏಕೆಂದರೆ ಭಕ್ತಾದಿಗಳ ಬೇಡಿಕೆ ಜಾಸ್ತಿ ಆಗ್ತಾ ಇದೆ ಈಗ ಇತ್ತೀಚಿನ ದಿನಗಳಲ್ಲಿ. ಹಾಗೆ ದಿನೇ ದಿನೇ ಹೆಚ್ಚಾಗಿ 98ನೇ ಇಸ್ವಿಲಿ ಮೇ 27 ಕುಂಭಾಭಿಷೇಕವನ್ನು ಪದ್ಮಭೂಷಣ್ ಡಾಕ್ಟರ್ ರಾಜ್ಕುಮಾರ್ ಅವರ ಅಮೃತ ಸಂದರ್ಭದಲ್ಲಿ ಸ್ವರ್ಣ ಕಲಶ ಪ್ರತಿಷ್ಠಾಪನೆ ಆಯಿತು. ಆ ಸಂದರ್ಭದಲ್ಲಿ ಭಾಷ್ಯಂ ಸ್ವಾಮೀಜಿಯವ್ರನ್ನ ರಾಜ್ಕುಮಾರ್ ಅವರು ಮಾತಾಡ್ಸಿದ್ರು. ಸ್ವಾಮೀಜಿಯವರೇ, ಹೇಗೆ ನಡೀತಾ ಇದೆ ಲಾಡು ಕಾರ್ಯಕ್ರಮ? ಭಾಳ ಸಂತೋಷ, ಚೆನ್ನಾಗಿ ನಡೀತಾ ಇದೆ, ನಡೀಲಿ ನಡೀಲಿ, ನಮ್ಮ ಸಹಕಾರ ಉಂಟು ಅಂತೇಳಿ. ಅದು ಭಾಳ ಸಂತೋಷವಾದ ವಿಷಯ. ಈಗಲೂ ಪ್ರತಿ ವರ್ಷ ಅವರು ಹಾಕಿಕೊಟ್ಟಂತಹ ದಾರಿಯಲ್ಲಿ ಅವರ ಮನೆ ಕುಟುಂಬಕ್ಕೆ ಪ್ರತಿ ವರ್ಷ ಲಡ್ಡು ಪ್ರಸಾದವನ್ನು ತಲುಪಿಸ್ತಾ ಇದ್ದೀವಿ. ಇದೊಂದು ಶ್ಲಾಘನೀಯವಾದ ವಿಷಯ. ಮುಂದೆ ನಾವು ಮುಖ್ಯವಾಗಿ ಬೇಕಾಗ್ತಕ್ಕಂತಹ ಭದ್ರತೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದಾಗಲಿ, ಸಂಚಾರಿ ಆಗಲಿ, ಕಾನೂನು ಸುವ್ಯವಸ್ಥೆ ಆಗಲಿ, ಆವಾಗಲೇ ನಾವು ಅವ್ರಿಗೆಲ್ಲ ಮನವಿ ಮಾಡಿದ್ದೀವಿ. ಅವರು 1ನೇ ತಾರೀಕು ಬಂದು ಅದಕ್ಕೆ ಯಾವ ರೀತಿ ಭಕ್ತಾದಿಗಳನ್ನ ನಾವು ಸರಳವಾಗಿ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಅನಾಹುತ ಆಗದೆ ಅಂತ ನಾವು ದರ್ಶನವಾಗಿ ವ್ಯವಸ್ಥೆ ಮಾಡೋದಕ್ಕೆ ಅವರು ಒಪ್ಕೊಂಡಿದ್ದಾರೆ.
ಇನ್ನೊಂದು ಭಾಗವಾಗಿ ಈ ಸಾರ್ವಜನಿಕವಾಗಿದ್ದ ಲಡ್ಡು ವಿತರಣಾ ಕಾರ್ಯಕ್ರಮಕ್ಕೆ ಯಾವುದೇ ಅನಾಹುತ ಆಗಬಾರ್ದು, ಆಘಾತ ಆಗಬಾರ್ದು, ಚಾಮರಾಜನಗರದಲ್ಲಿ ಹಿಂದೆ ಆಗಿರಬೇಕು, ಆ ಥರ ಯಾವುದು ತೊಂದರೆ ಆಗಬಾರ್ದು ಅನ್ನೋಕ್ಕೋಸ್ಕರ ನಮ್ಮ FSSAI Food Safety Security Authority of ಇಂಡಿಯಾದವರು ಆವಾಗಲೇ ನಮಗೆ ಮಾರ್ಗಸೂಚಿಯನ್ನು ಕೊಟ್ಟಿದ್ದಾರೆ. CC camera ಅಳವಡಿಸಬೇಕು ಅಂತ ಹೇಳಿದ್ದಾರೆ. ಹಾಗೂ ಯಾರು ನಮಗೆ ಅಪರಿಚಿತ ವ್ಯಕ್ತಿಗಳನ್ನ ಒಳಗೆ ಸೇರಿಸಬೇಡಿ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ನಾವು ಸೂಕ್ತವಾಗಿ ಪಾಲಿಸ್ತಾ ಇದ್ದೀವಿ. ಮೈಸೂರು ಜಿಲ್ಲಾಡಳಿತದ ಇನ್ಸ್ಟ್ರಕ್ಷನ್ ಬಂದಿದೆ ನಮಗೆ. ಅದರಲ್ಲೂ ಮುಖ್ಯವಾಗಿ ಮೈಸೂರು ಸಿಟಿ ಕಾರ್ಪೊರೇಷನಿಂದ ಹೆಲ್ತ್ ಇನ್ಸ್ಪೆಕ್ಟ್ರ್ ಬಂದು ಅದನ್ನು ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಆರೋಗ್ಯ ಇಲಾಖೆಯವರು ಬಂದು ಶುಚಿತ್ವವನ್ನು ಕಾಪಾಡಿ ಅಂತ ಹೇಳಿದ್ದಾರೆ. FSSC ಅವರು ಬಂದು ಇದರ ಆವಾಗಲೇ ಗುಣಮಟ್ಟವನ್ನು ಪರೀಕ್ಷೆ ಮಾಡಾಯಿತು, ಮಾಡಿ ಅದು ಓಕೆ ಕೊಟ್ಟು ನಡೀತಾ ಇದೆ. ಅವರು ಕೆಲವು ಮಾರ್ಗಸೂಚಿಯನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಪಾಲಿಸ್ತೀವಿ. ಇದಕ್ಕೂ ಮುಂಚೆ ನೆಕ್ಸ್ಟು ಆ ದಿನಾಂಕ 1/1/2025ರಂದು ಬರುವ ಭಕ್ತಾದಿಗಳಲ್ಲಿ ನಮ್ಮ ವಯಸ್ಸಾದವರು, 60 ವಯಸ್ಸಾದವರು ಬಂದರೆ ಅವ್ರಿಗೊಂದು ಸೂಕ್ತವಾಗಿ ಸುಲಭವಾಗಿ ದರ್ಶನವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಒಂದು ನಮ್ಮ ಕಡೆ ಒಂದು 50-100 ಜನ ವಾಲಂಟಿಯರ್ಸು ಅವ್ರು ಕರ್ಕೊಂಡು ಹೋಗಿ ವ್ಯವಸ್ಥೆ ಮಾಡಿದ್ದಾರೆ. ಅದಲ್ಲದೆ ನಮ್ಮ ವಿಶೇಷ ಚೇತನರು ಯಾರು ವಯಸ್ಸಾದವರು ಇರ್ಬೋದು, ಹ್ಯಾಂಡಿಕ್ಯಾಪ್ ಆಗಿರ್ಬೋದು, ಅವ್ರಿಗೂ ಸೂಕ್ತವಾಗಿ ಸುಲಭವಾಗಿ ದೇವರ ದರ್ಶನವನ್ನು ಪಡೆದು ಭಗವಂತನ ಪ್ರಸಾದವನ್ನು ಸ್ವೀಕರಿಸಿ ಅವರು ಸಂತುಷ್ಟರಾಗಿ ತೆರಳಬೇಕು. ಆ ಥರ ವ್ಯವಸ್ಥೆಯನ್ನು ಭಾಷ್ಯಂ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ನಮ್ಮ ದೇವಸ್ಥಾನದ ಮಂಡಳಿಯಿಂದ ನಾವು ವ್ಯವಸ್ಥೆ ಮಾಡ್ತೀವಿ. ನಾವು ಇದು ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಲೋಕ ಕಲ್ಯಾಣಾರ್ಥವಾಗಿ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಹೊಸ ವರ್ಷ ಎಲ್ಲ ಭಕ್ತಾದಿಗಳು ಸುಖ, ಸಂತೋಷ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಈಗಿನ ಕಾಲದಲ್ಲಿ ಮುಖ್ಯವಾಗಿ ಬೇಕಾಗಿರುತ್ತೆ ಆರೋಗ್ಯ, ಎಲ್ಲವನ್ನೂ ಆ ಭಗವಂತ ನೀಡಿ ಹೊಸ ವರ್ಷ ಸಂತುಷ್ಟರಾಗಬೇಕು ಅನ್ನೋ ಭಕ್ತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ನಾನು ಮಾಧ್ಯಮದ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ದಿನಾಂಕ 1/1/2025 ಬುಧವಾರ ಬೆಳಗ್ಗೆ 4 ಗಂಟೆಗೆ ಭಕ್ತಾದಿಗಳು ದಯವಿಟ್ಟು ಆಗಮಿಸಿ ಭಗವಂತನ ದರ್ಶನವನ್ನು ಪಡೆದು ಲಡ್ಡು ಪ್ರಸಾದವನ್ನು ಭಾಷ್ಯಂ ಸ್ವಾಮೀಜಿಯವರ ಅಮೃತದಿಂದ ಸ್ವೀಕರಿಸಿ, ಪುಳಿಯೋಗರೆ ಪ್ರಸಾದವನ್ನು ಸ್ವೀಕರಿಸಿ ಹೊಸ ವರ್ಷ ಎಲ್ಲರಿಗೂ ಹರ್ಷವನ್ನುಂಟು ಮಾಡಲಿ, ಸಂತೋಷವನ್ನುಂಟು ಮಾಡಲಿ, ಸುಖ, ಸಂತೋಷ, ನೆಮ್ಮದಿ ಎಲ್ಲರದ್ದು ಬಾಳಲಿ ಅಂತ ನಾಯಿಯ ಮಾಧ್ಯಮದ ಮೂಲಕ ಪ್ರಾರ್ಥನೆ ಮಾಡಿಕೊಳ್ತೀನಿ.
ಪ್ರಿಸರ್ವೇಷನ್ನು ಎಷ್ಟು ದಿವಸ ಇದು ಇದಾಗ್ಬೋದು?
ಇದು ಪ್ರಿಸರ್ವೇಷನ್ ನಾವು ಆ್ಯಕ್ಚುಲಿ ಒಂದು 12 ದಿವಸ ಇಡ್ಬೋದು. 15 ದಿವಸ ಕೊಟ್ಟಿದ್ದಾರೆ, 12 ದಿವಸ. ಬಟ್ ನಮ್ಗೆ 8 ದಿವಸದಲ್ಲೇ ಮುಗಿದೋಗುತ್ತೆ, 8 ದಿವಸ ಸಾಕು. ಅದಕ್ಕೆಲ್ಲ ನಾವು ಬಂದೋಬಸ್ತೆಲ್ಲ ಶುಚಿತ್ವನ್ನೆಲ್ಲ ಮಾಡ್ತಾ ಇದ್ದೀವಿ, ಕ್ಲೀನು ಎಲ್ಲ ಪ್ರತಿಯೊಂದು ಮಾಡ್ತಾ ಇದ್ದೀವಿ ನಾವು. ಅದಕ್ಕೆ ಆವಾಗಲೇ ನಮಗೆ ಹೆಲ್ತ್ ಇನ್ಸ್ಪೆಕ್ಟ್ರು, ಫುಡ್ ಇನ್ಸ್ಪೆಕ್ಟ್ರು ಬಂದು ಮಾರ್ಗಸೂಚಿಯನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ. ಈಗ 2 ನಿಮಿಷ ಬರ್ತಾ ಇದೆ.
ಬರ್ತಾರೆ ಅಲ್ಲ, ಆನ ಆಫ.
ಆನಲ್ಲೇ ಹೇಳಿ ಅಂತ ಸರ್.
ನಮ್ಮ ರಾಜ್ಕುಮಾರ್ ಅವರ ಅಳಿಯ SA Govindaraj ಅವರು ಬರ್ತಾ ಇದ್ದಾರೆ. ಅವರ ಮಗಳು ಲಕ್ಷ್ಮಿಯವರು ಬರ್ತಾ ಇದ್ದಾರೆ. ಅವರು ಇವತ್ತು ಪ್ರೆಸ್ ಮೀಟ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಾರೆ. ದಿನಾಂಕ 1ನೇ ತಾರೀಕು ಬಂದು ಅವರೂ ಲಡ್ಡು ವಿತರಣಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇದನ್ನು ಸ್ಟಾರ್ಟ್ ಮಾಡಿದ್ದೇ ಅವರ ಮಾವನವರು, ಅವರ ತಂದೆಯವರು. ಅದ್ರ ಬುನಾದಿ ಅವ್ರು ಹಾಕಿಕೊಟ್ಟಂತಹ ಮನಸ್ಸು, ಶುದ್ಧವಾದ ಮನಸ್ಸು. ಆವತ್ತು 1,000 ಲಡ್ಡುವಿಂದ ಸ್ಟಾರ್ಟ್ ಆಗಿ ಇವತ್ತು 2.5 ಲಕ್ಷ ಆಗಬೇಕು ಅಂದರೆ ಮುಖ್ಯ ಕಾರಣ ನಮ್ಮ ಪದ್ಮಭೂಷಣ ದಿವಂಗತ ರಾಜ್ಕುಮಾರ್ ಅವರೇ. ಈ ಸತ್ಯ.
ಈಗ ಶಿವರಾಜ್ ಕುಮಾರ್ ಅವರು ಹೊರದೇಶದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಅವ್ರ ಬಗ್ಗೆ ಇಲ್ಲಿ ಈ ಸಂದರ್ಭದಲ್ಲಿ ಏನಾದ್ರು ವಿಶೇಷ ಪ್ರಾರ್ಥನೆ ಏನಾದ್ರು ಆಗುತ್ತಾ ಹೇಗೆ?
ನಾವು ಆಪರೇಷನ್ ಮಾಡೋ ದಿವಸನೇ ಅವ್ರನ್ನ ವಿಡಿಯೋ ಕಾಲ್ ಮುಖಾಂತರ ನಾನು ಸ್ವಾಮೀಜಿಯವ್ರು ಮಾತಾಡಿ, ಅವ್ರ ಮನೆಯವರು ಅಲ್ಲೇ ಇದ್ದರು. 12:30 ಮುಗಿದಾಗ ಫಸ್ಟ್ ವಿಡಿಯೋ ಕಾಲ್ ನಾ ಮಾತಾಡಿದ್ದೆ ನಾನು ಸ್ವಾಮೀಜಿಯವರೇ. ನೈಟ್ 12:30 1 ಗಂಟೆಯಲ್ಲಿ ಇಲ್ಲಿಂದನೇ. ಅವಾಗ ಇನ್ನೂ ದೇವಸ್ಥಾನ ಓಪನ್ ಮಾಡಿದ್ವಿ ನಾವು. ಅವ್ರಿಗೆ ಸಂಕಲ್ಪ ಮಾಡಿ ಅವ್ರು ಆದಷ್ಟು ಬೇಗ ಯಶಸ್ವಿಯಾಗಿ, ಅವ್ರು ಶೀಘ್ರವಾಗಿ ಗುಣಮುಖರಾಗಿ, ಅವರು ನಮ್ಮ ಚಕ್ರವರ್ತಿ, ನಮ್ಮ ಕರ್ನಾಟಕ ಚಕ್ರವರ್ತಿ, ಅವ್ರು ನಾವು ಆಸ್ತಿ, ಅವ್ರು ನಾವು ಕಾಪಾಡಬೇಕು, ಅದು ನಮ್ಮ ಧರ್ಮ ಅದು. ಆದ್ದರಿಂದ ಒಳ್ಳೆಯದಾಗಲಿ ಅಂತ ಸಂಕಲ್ಪ ಮಾಡಿದ್ವಿ, ಅವ್ರ ಹತ್ರ ಮಾತಾಡಿದ್ವಿ, ಕ್ಷೇಮವಾಗಿ ಇದ್ದಾರೆ.
ಸರ್, ತಿರುಪತಿ ಲಾಡು ಅಂತಂದ್ರೆ ನಂದಿನಿ ತುಪ್ಪ ಒಂದು ಸ್ಪೆಷಲ್ ಆಗಿರುತ್ತೆ.
ಹೌದು,
ಅದು ತುಪ್ಪ ಬಳಸಿದ್ರೆ, ತುಪ್ಪ ಬಳಸಿದ್ದೀರಾ ಲಾಡು ತಯಾರಿಕೆಗೆ?
ನಂದಿನಿ ತುಪ್ಪದಲ್ಲೇ ಮಾಡ್ತಾ ಇರೋದು,
ಸ್ವಾಮೀಜಿ, ನಂದಿನಿ ತುಪ್ಪ ಬಿಟ್ಟು ಬೇರೆ ಯಾವ ತುಪ್ಪ ಇಲ್ಲ, ಯೂಸ್ ಮಾಡಲ್ಲ, ಬರೀ ನಂದಿನಿ ತುಪ್ಪ ಮಾತ್ರ.
ಯೂಸ್ ಮಾಡಲ್ಲ. ಖಾದ್ಯ ತೈಲ ಅಷ್ಟೇ ಅಲ್ಲಿ ಹಾಕಿರೋದು, ಅರ್ಥ ಇಲ್ಲ. ಅಂದ್ರೆ ತಿನ್ನೋ ಎಣ್ಣೆ ಅಂತ ದಿವಸ ನಾವೇನಾರು 10ರಿಂದ 8ರಿಂದ 12 ದಿವಸ ಇಟ್ಕೊಬೋದು. ಅಂದ್ರೆ ಅವ್ರು 20 ದಿವಸ ಕೊಟ್ಟರು ನಾವು 21 ದಿವಸ ತನಕ ವೆಯ್ಟ್ ಮಾಡಬಾರ್ದು. ನಾವು ಏನ್ಯಾರು 8ರಿಂದ 10 ದಿವಸ 12 ದಿವಸ ಅಷ್ಟೇ. ಎಲ್ಲ ನಿಮ್ಗೆ 1ನೇ ತಾರೀಕು 2ನೇ ತಾರೀಕು ಖಾಲಿ ಆಗುತ್ತಲ್ಲ. ನೀವು ಹೇಳೋದೇನಪ್ಪ ಅಂದ್ರೆ 1ನೇ ತಾರೀಕು ಕೊಟ್ಟಿದ್ದು ಅವ್ರು 7ನೇ ತಾರೀಕು ಇಟ್ಕೋತಾರಲ್ಲ ಅಂತ.
ಡಿಸ್ಟ್ರಿಬ್ಯೂಷನ್. ಆ ಥರ ಪ್ರಸಾದ ಅಂತ ಕಳಿಸ್ತಾ ಇರ್ತಾರೆ.
ಅಲ್ಲ, ನೀವು ಬೇರೆ ಬೇರೆ ಜಿಲ್ಲೆಗೆ ಕಳಿಸ್ತೀರಲ್ಲ ಇದು.
ಹೌದು, ಬೇರೆ ಬೇರೆ ಜಿಲ್ಲೆ ಕಳಿಸ್ತೀವಿ ನಾವು. ಏನ್ಯಾರು 2ನೇ ತಾರೀಕು 3ನೇ ತಾರೀಕು ಪ್ರಸಾದ ಖಾಲಿ ಮಾಡಬೇಕು. ಬಂದ್ರಾ?
ಬಂದ್ರು ಬಂದ್ರು.
ಆಯ್ತು ಆಯ್ತು. ಸ್ವಲ್ಪ ಗೋವಿಂದರಾಜ್ ಯಾರೋ ಹೊರಟಿದ್ದು.
ನಮಗೆ ಅಣ್ಣವರೇ ಬಂದಂಗಾಯ್ತು. ನಮಸ್ಕಾರ. ಇಲ್ಲಿ ಹೌದು, ಇಲ್ಲ ನನಗೊಂದ್ಸಲಿ ಫೋನಲ್ಲಿ ಕೇಳಿದ್ರು, ಕಲ್ಯಾಣ್ ಕುಮಾರ್ ಅಂತ ಹೇಳಿದೆ. ಯಾರು ಫಿಲಮ್ ಆರ್ಟಿಸ್ಟಾ ಅಂತ ಕೇಳಿದ್ರು. ಇಲ್ಲ, ನಾನು ಡ್ರಾಮಾ ಆರ್ಟಿಸ್ಟ್ ಅಂತ ಹೇಳಿದ್ದೆ.
ಸ್ವಾಮಿ ಯೋಗ ನರಸಿಂಹಸ್ವಾಮಿ ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದ ಭಾಷ್ಯಂ ಸ್ವಾಮೀಜಿಯವರು ಮತ್ತು ಅವರ ಸಹೋದರರಾದ ಕೃಷ್ಣ ಸೀನಣ್ಣವರು ಇವತ್ತು ವಿಶೇಷವಾಗಿ ಹೊಸ ವರ್ಷದ ಶುಭ ಆರಂಭದ ಸಮಯದಲ್ಲಿ ಈ ಒಂದು ತಿರುಪತಿ ಪ್ರಸಾದ ಥರನೇ ಇರ್ತಕ್ಕಂಥ ಒಂದು ಈ ಲಡ್ಡು ಪ್ರಸಾದವನ್ನು ಜನಗಳಿಗೆ ಹಂಚಿಕೆ ಮಾಡುವ ಒಂದು ಪ್ರವೃತ್ತಿಯನ್ನು ಆ ಕಾಲದಿಂದ ಮಾಡ್ಕೊಂಬಂದಿದ್ದಾರೆ. ಆಗ ಈ ದೇವಸ್ಥಾನದ ಒಂದು ನಿರ್ಮಾಣದ ಸಮಯದಲ್ಲಿ ನಮ್ಮ ಯಜಮಾನರಾದ ಅಪ್ಪಾಜಿಯವರು ಮತ್ತು ಅಕ್ಕನವರು ಬಂದು ಈ ಒಂದು ಜಾಗದಲ್ಲಿ ಇಲ್ಲಿ ಪ್ರಸಾದವನ್ನು ವಿನಿಯೋಗ ಮಾಡಲೇಬೇಕು ಅಂತೇಳಿ ಅವತ್ತಿನ ದಿವಸ ಇಲ್ಲಿ ಈ ನೋಟಲ್ಲೆಲ್ಲನೂ ಬರೆದಿದ್ದಾರೆ ಅವರು.
ಮನೆಗೆ ಮನೆಗೆ ಲಡ್ಡು ಕಳಿಸ್ತಾ ಇದ್ವಿ ವರ್ಷ ವರ್ಷ ಅಂತ. ಇಲ್ಲಿ ಲಡ್ಡು ಪ್ರಸಾದವನ್ನು ಸಿಗ್ತಾ ಇವೆ. ನಿಮ್ಮ ಮನೆಗೆ ಪ್ರತಿ ವರ್ಷ ಕಳಿಸ್ತಾ ಇದ್ದೀವಿ ನಾವು ಅಂತ.
ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ.
94ನೇ ಇಸ್ವಿ.
ತುಂಬ ವರ್ಷ ವರ್ಷ ಅವರು ನಡೆಸ್ತಕ್ಕಂಥ ಈ ಕೈಂಕರ್ಯಗಳು, ಈ ಸ್ವಾಮಿ ಪೂಜೆ ಮತ್ತು ಹೋಮ ನಿಜವಾಗಿ ಎಲ್ಲೂ ನೋಡಿಲ್ಲ ನಾನು ಈ ಥರ ಹೋಮನ.
ಅದು ಅಣ್ಣವರು 27/5/98 ಬಂದಿರೋ ದೇವಸ್ಥಾನ ಕುಂಭಾಭಿಷೇಕಕ್ಕೆ ಗೊತ್ತಿರ್ಬೇಕು ನಿಮಗೆ. ಆವಾಗ
ಪ್ರತಿ 2 ವರ್ಷಕ್ಕೆ 2 ಹೋಮ, ಸುದರ್ಶನ ಹೋಮ ಮಾಡ್ತಾರೆ ಸ್ವಾಮಿಗಳು.
ಇವರೇ ಸ್ವರ್ಣ ಕಲಶ ಕುಂಭಾಭಿಷೇಕ ಪ್ರತಿಷ್ಠಾಪನೆ ಅವರೇ ಮೇಲ್ಗಡೆ ಹೆಲಿಕಾಪ್ಟರ್ ಯಾವಾಗ
ಒಂದು ಹೋಮಕ್ಕೂ ಇದುವರೆಗೂ ನಾನು ಸುಮಾರು ಹೆಚ್ಚು ಕಮ್ಮಿ ನನಗೆ ತಿಳಿದ ಮಟ್ಟಿಗೆ ಒಂದು 35 ವರ್ಷಗಳಿಂದನೂ ಕೂಡ ಒಂದು ಹೋಮನ ನಾನು ಮಿಸ್ ಮಾಡಲ್ಲ.
ಇದು ಬಿಟ್ಟರೆ ಈ ಶೆಡ್ಡಲ್ಲಿ ಸ್ವಸ್ತಿಕ್ ಫಿಲಮ್ ಶೂಟಿಂಗ್ ಆಯಿತು, ಸ್ವಸ್ತಿಕ್ ಫಿಲಮ್.
ಪ್ರತಿ 2 ವರ್ಷದ 2 ಹೋಮಕ್ಕೂ ಬಂದು ಆ ದೇವರ ಕೃಪೆಗೆ, ನಮ್ಮ ಭಾಷ್ಯಂ ಸ್ವಾಮೀಜಿಯವರ ಒಂದು ಕೃಪೆಯಿಂದ ಅವರ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ತಗೊಂಡು ನಾನು ಹೋಗ್ತಾನೆ ಇದ್ದೀನಿ. ಅದೇ ಥರ ಅವತ್ತಿನ ಏನಿತ್ತು ಇವತ್ತು ಅದೇ ಥರ ನಡ್ಕೊಂಡು ಹೋಗ್ತಾ ಇದೆ. ಈ ದೇವಸ್ಥಾನದಲ್ಲಿ ಎಲ್ಲ ವಿಶೇಷವಾಗಿ ಅಲಂಕಾರ ಆಗ್ಬೋದು, ಪೂಜೆಗಳಾಗ್ಬೋದು, ತುಂಬ ವಿಶೇಷವಾಗಿ ನಡೀತಾ ಇದೆ. ಅಮ್ಮವರಿದ್ದ ಕಾಲದಲ್ಲೂ ಕೂಡ ಈ ದೇವಸ್ಥಾನಕ್ಕೆ ತುಂಬ ಬರೋರು, ತುಂಬ ಈ ಭಗವಂತನ ಮೇಲೆ ಅವ್ರಿಗಿದ್ದಂಥ ಒಂದು ಆಸಕ್ತಿ ಅಷ್ಟಿಷ್ಟಲ್ಲ. ಅದೇ ರೀತಿ ಸ್ವಾಮಿಯವರು ಕೂಡ ಯಾವಾಗ ಬಂದು ಒಳ್ಳೆಯ ಆಶೀರ್ವಾದ ಮಾಡ್ತಿದ್ರು. ಆಶೀರ್ವಾದ ತಗೊಳ್ಳೋಕ್ಕೆ ಅಂತ ನಾವು ಬೆಂಗಳೂರಿಂದ ಬಂದು ತಗೊಂಡು ಹೋಗ್ತಾ ಇದ್ವಿ. ಅಷ್ಟು ವಿಶೇಷವಾದ ಈ ಒಂದು ದೇವಸ್ಥಾನ, ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಇದನ್ನು ನಾವು ಯಾವ ಕಾರಣಕ್ಕೂ ನಾವು ಮರೆಯಲ್ಲ. ನಮ್ಮ ಕುಟುಂಬದ ಮೇಲೆ ನಮ್ಮ ಸ್ವಾಮಿಗಳು ಇಟ್ಟಿದ್ದಂಥ ಪ್ರೀತಿ, ಅವರ ಎಲ್ಲ ಅವರ ಅಣ್ಣ ತಮ್ಮದ ಎಲ್ಲರೂ ಇಟ್ಟಿದ್ದಂಥ ಪ್ರೀತಿ ನಾವು ಯಾವತ್ತೂ ಮರೆಯಲ್ಲ, ಮರೆಯೋಕ್ಕಾಗೋದೂ ಇಲ್ಲ. ತುಂಬ ಈ ದೇವರ ಒಂದು ಕೃಪೆ ನಮ್ಮ ಕುಟುಂಬದ ಮೇಲಿದೆ. ತುಂಬ ಯಾವಾಗಲೂ ನಾವು ಬಂದು ಹೋಗ್ತಾ ಇರ್ತೀವಿ ಈ ದೇವಸ್ಥಾನಕ್ಕೆ. ಇವತ್ತು ಈ ಹೊಸ ವರ್ಷದ ಶುಭ ಆರಂಭದಲ್ಲಿ ಎಲ್ಲ ಭಕ್ತಾದಿಗಳಿಗೆ ಅವರು ಈ ಒಂದು ಪ್ರಸಾದವನ್ನು ಹಂಚಿಕೆಯನ್ನು ಮಾಡ್ತಾ ಇದ್ದಾರೆ. ಆ ಒಂದು ನಿಜವಾಗಿ ಅದು ನೋಡೋಕ್ಕೆ ಒಂದು ಕಣ್ಣು ಸಾಲ್ತಾ ಇಲ್ಲ, ಅಷ್ಟು ಜೋರಾಗಿ 2 ಲಕ್ಷ ಲಡ್ಡುಗಳನ್ನ ಮಾಡಿ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಇದು ಎಲ್ಲೂ ನಾನು ನೋಡಿಲ್ಲ, ನಾನು ಕೇಳಿಲ್ಲ. ಇಂಥ ಒಂದು ಸನ್ನಿಧಿಲಿ ಇಂಥ ಒಂದು ಪ್ರಸಾದವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ ಅಂದರೆ ನಿಜವಾಗಿ ಅವರು ದೇವರು ಅವ್ರಿಗೂ ಕೊಟ್ಟಿರ್ತಕ್ಕಂಥ ಒಂದು ಏನು ಆಶೀರ್ವಾದ ಇದೆ, ಅದೇ ಅದು ನಿಜವಾಗಿ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲ ಮಹಾ
ಯಾವ್ದಮ್ಮ?
ಹಾಂ, ಕಳಿಸ್ತೀವಿ, ನೀವು ಬರ್ತಾರೆ. ಇಲ್ಲ ಇಲ್ಲ, ನಿಮ್ಮ ಕುಟುಂಬಕ್ಕೆ ಪ್ರತಿ ವರ್ಷ ಲಡ್ಡು ಪ್ರಸಾದವನ್ನು ಎಲ್ಲರಿಗೂ ತಲುಪಿಸ್ತಾ ಇದ್ದಾರೆ.
ವರ್ಷ ಸ್ವೀಟ್ ಬರುತ್ತೆ, ಎಲ್ಲರಿಗೂ ಹಂಚಿ, ಎಲ್ಲರೂ ಫ್ಯಾಮಿಲಿ.
94ನೇ ಇಸ್ವಿಯಿಂದನೂ ಲಡ್ಡು ಪ್ರಸಾದ ತಲುಪುವ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಈ ಪ್ರಸಾದ. ಇನ್ನೊಂದು ವಿಷಯ, ಈಗ ಸ್ವಾಮಿಗಳು ಏನು ಅವರು ಎಲ್ಲ ಮನೆಯವರಿಗೂ ಪ್ರತಿ ಫ್ಯಾಮಿಲಿಗೂ ಇಲ್ಲಿಂದಾನೆ ಆ ಪ್ರಸಾದನ ಕಳಿಸ್ತಾರೆ. ಪ್ರತಿ ಮನೆಗೂ ಹೋಗುತ್ತೆ, ಪ್ರತಿ ವರ್ಷನೂ ಕೂಡ ಕಳಿಸ್ತಾರೆ. ನಿಜವಾಗಿ ಅದೊಂದು ತುಂಬ ವಿಶೇಷವಾದ ವಿಷಯ, ಅದನ್ನು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಶಿವರಾಜ್ ಕುಮಾರ್ ಶಿವಣ್ಣ ಅವರ ಒಂದು ಆರೋಗ್ಯ ದೃಷ್ಟಿಯಿಂದ ಅವರು ಅಮೆರಿಕಾಗೆ ಹೋಗಿದ್ದಾರೆ. ಹೋಗೋಕ್ಕಿಂತ ಮುಂಚೆ ನಾನಿಲ್ಲಿ ಸ್ವಾಮಿಲಿ ಹರಕೆ ಮಾಡಿಕೊಂಡು ಅವರ ಹೆಸರಲ್ಲಿ ಒಂದು ಸಂಕಲ್ಪ ಮಾಡಿ ಅವರು ಆರೋಗ್ಯವಾಗಿ ಬರಲಿ ಅನ್ನೋ ಒಂದು ವಿಷಯನ ತಿಳಿಸಿ, ಅವರು ಅದೇ ರೀತಿಯಲ್ಲಿ ವಿಶೇಷವಾಗಿ ಅವನ ಹೆಸರಲ್ಲಿ ಪೂಜೆ ಮಾಡಿ ಅವ್ರಿಗೆ ಒಳ್ಳೇದಾಗಲಿ, ಆರೋಗ್ಯವಾಗಿ ಬರಲಿ ಅಂತ ಸಂಕಲ್ಪ ಮಾಡಿದ್ದಾರೆ. ಅದನ್ನು ಮರೆತಿದ್ದೆ. ಅದೇ ರೀತಿ ಮೊನ್ನೆ ಆಪ್ರೇಷನ್ ಆಯಿತು, ಮಾತಾಡಿದ್ವಿ ನಾವೆಲ್ಲ ಅವನ ಜೊತೆ. ತುಂಬ ಚೆನ್ನಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ. ಅವನು ಬಂದ ಮೇಲೆ ಈ ಸನ್ನಿಧಿಗೆ ಅವನ್ನ ಕರ್ಕೊಂಬಂದು ಭಗವಂತನ ಒಂದು ಆಶೀರ್ವಾದ ನಮ್ಮ ಸ್ವಾಮಿಗಳ ಮುಖಾಂತರ ಕೊಡಿಸ್ತೀನಿ ಅನ್ನೋ ಗ್ಯಾರಂಟಿ ನಾನು ಕೊಡ್ತಾ ಇದ್ದೀನಿ. ಖಂಡಿತವಾಗಿ ಕರ್ಕೊಂಬಂದು ಆಶೀರ್ವಾದ ಮಾಡಿಸ್ತೀನಿ. ಒಳ್ಳೇದಾಗಿದೆ, ಚೆನ್ನಾಗಿದ್ದಾನೆ ಅಷ್ಟೇ.
ಅಣ್ಣವ್ರದ್ದೇ ಗೊತ್ತಾಯ್ತು ನಿಮಗೆ.
ಇನ್ನೇನು ಹೊಸ ವರ್ಷದ ಬರುವಿಕೆಯಲ್ಲಿ ಕಾಯ್ತಾ ಇದ್ದೀವಿ. ಅಡ್ವಾನ್ಸ್ ಆಗಿ ಹೊಸ ವರ್ಷದ ಶುಭಾಶಯಗಳು.
ನಾಡು ಸ್ಥಳಕ್ಕೆ 1ನೇ ತಾರೀಕು
ಈಗಾಗಲೇ ವಿವರವಾಗಿ
ಕುಂಭಾಭಿಷೇಕಕ್ಕೆ ಬಂದಿದ್ರು. ಆವಾಗ ಹೇಳಿದೆ, ಬರ್ದಿರೋದಷ್ಟೇ, ಬೇರೆ ಓದಿ ಸರಿ ಓದಿ ಗೊತ್ತಾಯ್ತು.
ಅವರು ಹೇಳಿದ್ದಾರೆ. ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರ ಅನಿಸಿಕೆಯಂತೆ ಭಾಸ್ಕರ್ ಸ್ವಾಮೀಜಿಯವರು 1994ರಿಂದ ಹೊಸ ವರ್ಷಕ್ಕೆ ಸಿಹಿ ಹಂಚುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಅಣ್ಣವ್ರನ್ನೇ ಇದು ಮಾಡಿ.
ಅವ್ರು ಹೇಳಿದ ಪ್ರಕಾರ 94 ಅಂದರೆ ಆಲ್ಮೋಸ್ಟ್ 30 ವರ್ಷಗಳಾಯಿತು ನಡೀತಾ ಇದೆ. ವರ್ಷ ವರ್ಷ ಇದು ಇನ್ನು ಹೆಚ್ಚು ಹೆಚ್ಚಿನ ನಂಬರಲ್ಲಿ ಅವರು ಲಡ್ಡು ವಿತರಣೆ ಮಾಡ್ತಾ ಇದ್ದಾರೆ. ನನಗನ್ಸಿರೋದು ಹೊಸ ವರ್ಷನ ಬರುವಿಕೆ ಜೊತೆಲಿ ಹೊಸ ವರ್ಷದ ಜೊತೆಗೆ ಸಿಹಿಯನ್ನು ತಿನ್ನೋ ಜೊತೆಯಲ್ಲಿ ದೇವರ ಆಶೀರ್ವಾದದೊಂದಿಗೆ ಎಲ್ಲರಿಗೂ ಸಮಸ್ತ ಜನರಿಗೆ ಒಳ್ಳೆಯದಾಗಲಿ, ಆರೋಗ್ಯ, ನೆಮ್ಮದಿ, ಶಾಂತಿ ಸಿಗಲಿ ಅಂತ ಹೇಳ್ತೇನೆ. ಹಾಗೂ ಈ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮಾಡುವಂಥ ಒಂದು ಶಕ್ತಿ ಬೇಕು ಅಂದರೆ ಅದಕ್ಕೆ ಸುಮಾರು ಜನ ಅದರ ಹಿಂದೆ ಇರ್ತಾರೆ. ಈಗಾಗಲೇ ಅವ್ರು ಹೇಳ್ದಂಗೆ ಸುಮಾರು ಜನ ಬಾಣಸಿಗರಿದ್ದಾರೆ, ಇದೇ ಥರ ಭಕ್ತಾದಿಗಳಿದ್ದಾರೆ. ಇದನ್ನೆಲ್ಲ ಮುನ್ನಡೆಸ್ತಿರುವ ನಮ್ಮ ಭಾಸ್ಕರ್ ಸ್ವಾಮೀಜಿಯವರು ಮುನ್ನಡೆಯಲ್ಲಿದ್ದಾರೆ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚಿನ ಜನರಿಗೆ ಒಳ್ಳೆಯದಾಗಲಿ, ಎಲ್ಲರೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳುತ್ತಾ ನನ್ನ ಮಾತು.
ಯೋಗ ನರಸಿಂಹ ಸ್ವಾಮಿಗಳಿಗೆ ವಂದಿಸ್ತಾ, ನಮ್ಮ ಪೂಜ್ಯ ಭಾಷ್ಯಂ ಸ್ವಾಮೀಜಿಗಳು.
ಅವ್ರಿಗೆ ವಂದಿಸುತ್ತಾ ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ತಂದೆಗೆ ಈ ತಿರುಪತಿ ಲಾಡು ಅಂದರೆ ತುಂಬ ಪ್ರೀತಿ ಅವ್ರಿಗೆ. ಅವರು 93ನೇ ಇಸ್ವಿಲಿ ಇಲ್ಲಿ ಕುಂಭಾಭಿಷೇಕಕ್ಕೆ ಬಂದು ಅವರೇ ನೆರವೇರಿಸ್ಕೊಟ್ಟಿದ್ದು. ನಾವೆಲ್ಲ ಜೊತೇಲಿ ಬಂದಿದ್ವಿ. ನಮ್ಮ ಸ್ವಾಮೀಜಿ ಮನೆ ನಮಗೆ ತವ್ರ ಮನೆ ಇದ್ದಾಗೆ. ನಾವು ಬಂದಾಗೆಲ್ಲ ನಮಗೆ ಊಟ ತಿಂಡಿ ಕೊಟ್ಟು ಫಲ ತಾಂಬೂಲಗಳು ಕೊಟ್ಟು ಕಳಿಸ್ಕೊಡ್ತಾಯಿದ್ರು. ಇವಾಗಲೂ ಬರ್ತಾ ಇರ್ತೀವಿ, ವರ್ಷಕ್ಕೆ 2-3 ಸರಿ ಆದರೂ ಬರ್ತಾನೆ ಇರ್ತೀವಿ. ಏನೇ ಪೂಜೆಗಳು ಮಾಡಿದ್ರು ಬರ್ತೀವಿ. ಈ ಲಾಡು ಅಂದರೆ ನಮ್ಮ ತಂದೆಗೆ ತುಂಬ ಇಷ್ಟ ಅಂತ ಅವರು ಇಲ್ಲೇ ಶುರು ಮಾಡೋಣ ಅಂತೇಳಿ ಪ್ರಸಾದ ರೂಪದಲ್ಲಿ ವರ್ಷ ವರ್ಷ ಎಲ್ಲರಿಗೂ ಸಿಹಿ ತಿನ್ನಿಸ್ತಾರೆ. ಹೊಸ ವರ್ಷಕ್ಕೆ ಎಲ್ಲರಿಗೂ ಸಿಹಿಯಿಂದ ಇರಲಿ, ಬಾಳು ಬಂಗಾರ ಆಗಲಿ ಅಂತ ಮಾಡಿದ್ದಾರೆ ಸ್ವಾಮಿಗಳು. ಅವ್ರಿಗೆ ನನ್ನ ವಂದನೆಗಳು. ನಮಸ್ಕಾರ ಸ್ವಾಮಿಗಳು.
ಯಾರಾದ್ರು ಮುಂದೆ.
ಬೇಡಿ ಬೇಡಿ.
ತಗೊಂಡ ಮೇಲ್ ಮಾಡ್ಬಿಡಿ ಲಾಡು ಮೇಲೆ ಎಲ್ಲ.
ಸ್ವಲ್ಪ ಆ ಕಡೆ, ಇನ್ನು ಆ ಕಡೆ ಸ್ವಲ್ಪ ಗ್ಯಾಪ್ ಬಿಡಿ, ಸ್ವಲ್ಪ ಗ್ಯಾಪು. ಯಾವ ಸೆನ್ಸಾರ್ ಆಗುತ್ತೆ, ಯಾವ್ದು ಕಟ್ಟಾಗುತ್ತೆ ಅಂತ ಗೊತ್ತಿಲ್ಲ.
ಎಲ್ಲ ಬರುತ್ತೆ.
ಪತ್ರಿಕಾ ಡಿಪಾರ್ಟ್ಮೆಂಟ್ ಒಂದೇ, ಸೆನ್ಸಾರ್ ಡಿಪಾರ್ಟ್ಮೆಂಟ್ ಒಂದೇ. ಆಯ್ತಾ? Thank you. ಆಯ್ತಾ? Thank you.